ಆ ಥರ ಏನಿಲ್ಲ. ನಮ್ಮ ಅದು ಹೆಚ್ಚಾಗಿ ನಾವು ಅವಲಂಬಿಸೋದು ನಮ್ಮ ಪುರೋಹಿತರು ಇರ್ತಾರೆ, ಜೋಯಿಸರು ಇರ್ತಾರೆ, ಶಾಸ್ತ್ರ ಓದೋರು ಇರ್ತಾರೆ, ಧರ್ಮಾಧಿಕಾರಿಗಳು ಇರ್ತಾರೆ, ಅವರೆಲ್ಲನೂ ಕೂಡ ಈ ಒಂದು ಕೆಲಸವನ್ನು ಮಾಡ್ತಾರೆ.
ಹ್ಮ್
ನಮ್ಗೆ ಎಷ್ಟು ಗೊತ್ತಾಗಿರಬೇಕು ಅದು ಗೊತ್ತಿದೆ, ಪ್ರಕ್ರಿಯೆ ಗೊತ್ತಿದೆ, ಪದ್ಧತಿಗಳು ಗೊತ್ತಿದೆ ಮತ್ತು ಅದರ ಅರ್ಥ ಗೊತ್ತಿದೆ, ಏನು ಸಿಂಬಾಲಿಸಮ್ ಇದೆ ಅದು ಕೂಡ ಗೊತ್ತಿದೆ.
ಹ್ಮ್ ಹ್ಮ್
ನಾವು ಅದನ್ನ ಬೈ ಹಾರ್ಟ್ ಮಾಡ್ಕೊಂಡು ಮಾಡಲೇಬೇಕು ಅಂತ ಎಲ್ಲೂ ಇಲ್ಲ, ಆದರೆ ನಮಗೆ ಏನು ಗೊತ್ತಾಗಬೇಕು ಅದು ಗೊತ್ತಿದೆ.
ಹ್ಮ್ ಆಗಿನ ಕಾಲದಲ್ಲಿ ರಾಜರು ತಮ್ಮ ಒಂದು ರಾಜ್ಯಾಡಳಿತವನ್ನು ನೋಡೋದಕ್ಕೆ ಮಾರುವೇಷದಲ್ಲಿ ಹೋಗ್ತಾ ಇದ್ರು. ಬಟ್ ನೀವು ಹಾಗೆ ಕಾಣಿಸ್ಕೊಂಡಿಲ್ಲ, ಓಪನ್ ಆಗಿ ಹೋಗ್ತೀರಾ, ಬರ್ತೀರಾ, ಎಲ್ಲ ಮಾಡ್ತೀರಾ. ಬಟ್ ಆದ್ರೂ ಕೂಡ ಮಾರುವೇಷದಲ್ಲಿ ಅಂದ್ರೆ ಮಾಸ್ಕ್ ಹಾಕೊಂಡು, ಹ್ಯಾಟ್ ಹಾಕೊಂಡು ಹೊರಗಡೆ ಹೋಗಿರೋದು ಉಂಟಾ ಸರ್?
ಅದು ನೀವು ಕಾಮಿಕ್ ಬುಕ್ಕಲ್ಲಿ ಚಲನಚಿತ್ರದಲ್ಲಿ ನೋಡಿರುವಂಥದ್ದು ನಿಜ ಅಂತ ಅನ್ಕೋಬೇಡಿ. ಅಲ್ಲಿ ಅಂದಿನ ಕಾಲದಲ್ಲೂ ಸಹ ಎಲ್ಲರೂ ಬಹಿರಂಗವಾಗಿ ಹೋಗ್ತಾ ಇದ್ರು ಆಚೆಗೆ, ಇವತ್ತು ಕೂಡ ನಾವು ಹೋಗ್ತೀವಿ.
ಹ್ಮ್
ಪ್ರಜಾಪ್ರಭುತ್ವ ಇರಲಿ, ರಾಜಪ್ರಭುತ್ವ ಇರಲಿ, ನಾಯಕತ್ವದ ತತ್ವಗಳು ಒಂದೇ.
ಹ್ಮ್
ಅಂದಿನ ಕಾಲದಲ್ಲೂ ಸಹ ಜನರ ಮಧ್ಯೆ ನಿಂತುನೇ ಕೆಲಸ ಮಾಡಬೇಕಾಗಿದೆ, ಇವಾಗಲೂ ಸಹ ನಾವು ಜನರ ಮಧ್ಯೆ ನಿಂತೇನೆ ಎಲ್ಲ ಕೆಲಸವನ್ನು ಮಾಡಬೇಕಾಗಿದೆ.
ಹ್ಮ್ ಹ್ಮ್
ತತ್ವಗಳು ಯಾವತ್ತೂ ಒಂದೇನೆ, ವ್ಯವಸ್ಥೆ ಬದಲಾಯಿಸ್ತಾ ಇದ್ದಾರೆ.
ಹ್ಮ್
ಪ್ರಜಾ ರಾಜಪ್ರಭುತ್ವದಲ್ಲೂ ಎಲ್ಲ ಒಳ್ಳೆ ಕೆಲಸ ಮಾಡೋರು ಇದ್ದಾರೆ, ಅದನ್ನ ದುರುಪಯೋಗ ಮಾಡಿ ವ್ಯವಸ್ಥೆಯನ್ನು ಕೂಡ ರಾಜರು ಕೂಡ ಇದ್ದಾರೆ. ಅದೇ ರೀತಿ ಇವತ್ತು ಪ್ರಜಾಪ್ರಭುತ್ವದಲ್ಲೂ ಕೂಡ ಒಳ್ಳೆ ರಾಜಕಾರಣಿಗಳಿದ್ದಾವೆ. ಈ ವ್ಯವಸ್ಥೆಯನ್ನು ದುರುಪಯೋಗ ಮಾಡಿ ರಾಜಕಾರಣಕ್ಕೆ ಒಂದು ಏನು ಕೆಟ್ಟ ಹೆಸರು ತಂದಿರೋರು ಕೂಡ ಇದ್ದಾರೆ. ಸೊ ಅದು ವ್ಯವಸ್ಥೆಯಲ್ಲಿ ಯಾ ನೀವು ಹೇಗೆ ಉಪಯೋಗಿಸಿದ ಅದರ ಮೇಲೆ ಅವಲಂಬಿಸ್ತದೆ.
ಹ್ಮ್ ಸರ್, ಯುವಕರಿಗೆ ಸ್ಫೂರ್ತಿ ಸ್ವಾಮಿ ವಿವೇಕಾನಂದರು. ಅವರು ವಿಶ್ವ ಸಮ್ಮೇಳನಕ್ಕೆ ಹೋಗುವಾಗ ಅವರಿಗೆ ಸಹಾಯ ಮಾಡಿದ್ದು ಒಡೆಯರ್ ಮನೆತನ ಅಂತೆ, ಹೌದಾ ಸರ್?
ಹೌದು, ಅವರು ಮೈಸ್ ಬೆಂಗಳೂರಿಗೆ ಬಂದಿದ್ರು ಮೊದಲು.
ಹ್ಮ್
ದಿವಾನ್ ಶೇಷಾದ್ರಿ ಅಯ್ಯರ್ ಅವರು ಭೇಟಿಯಾಗಿದ್ರು.
ಹ್ಮ್
ಅಂದಿನ ಮಹಾರಾಜರು ಹತ್ತನೇ ಚಾಮರಾಜ ಒಡೆಯರ್ ಅವರು, ಅಂದರೆ ನಾಲ್ವಡಿ ಕೃಷ್ಣ ಒಡೆಯರ್ ಅವರ ತಂದೆ.
ಹ್ಮ್
ಬಂದಿರೋ ಸಮಯದಲ್ಲಿ ಅವರು ಬೆಂಗಳೂರಲ್ಲಿ ಬೇರೆ ಬೇರೆ ಭಾಷಣಗಳು, ಏನು ಅವರು ಆಶೀರ್ವಚನಗಳನ್ನು ನೀಡ್ತಾ ಬಂದಿದ್ರು.
ಹ್ಮ್
ಎಲ್ಲರೂ ಭಾಳ ಏನು ಇಂಪ್ರೆಸ್ ಆಗಿರೋ ಕಾರಣಕ್ಕಾಗಿ ಮಹಾರಾಜ ಕಿವಿಗೂ ಬಂದಿತ್ತು. ಸೊ ಅವರು ಮೈಸೂರು ಕರೆದ್ರು ಅವ್ರನ್ನ. ಮೈಸೂರಿನಲ್ಲಿ ಅವ್ರಿಗೆ ಒಂದು ವಿಶೇಷವಾದಂಥ ಸಭೆಯನ್ನು ನಡೆಸಿ ನಂತರ ಏನು ಭಾಳ ಒಳ್ಳೆ ಭಾಷಣ ಎಲ್ಲ ಕೊಟ್ಟಿದ ನಂತರ ಮಹಾರಾಜರು ಸಹ ಅವ್ರಿಗೆ ಏನೇ ಇದ್ರೂ ನೀವು ನಾವು ಪೋಷಕರಾಗ್ತೀವಿ ಅಂತ ಹೇಳಿದರು.
ಹ್ಮ್ ಹ್ಮ್
ಸೊ ಅವ್ರು ಇನ್ನೂ ನಾನು ರಾಮೇಶ್ವರಂಗೆ ಇನ್ನೂ ಹೋಗಬೇಕಾಗಿದೆ, ರಾಮೇಶ್ವರಂ ಆಗಿದ ನಂತರ ನಾನು ಈ ಪ್ರವಾಸಕ್ಕೆ ಹೋಗ್ತೀನಿ ಅಂತ ಹೇಳಿದರು.
ಹ್ಮ್
ಸೊ ಆಗ ಅವ್ರು ಸಹಾಯ ಮಾಡಿದರು. ಅದ್ರ ಜೊತೆಗೆ ಅವರು ಏನು ಆ ವರ್ಲ್ಡ್ ಪಾರ್ಲಿಮೆಂಟ್ ಆಫ್ ರಿಲಿಜನ್ಸಲ್ಲಿ ಸಮ್ಮೇಳನದಲ್ಲಿ ಹಾಕಿರುವಂಥದ್ದು ರೋಬ್ಸು, ಏನು ಕೇಸರಿ ಇದು ರೋಬ್ಸ್ ಏನಿದೆ, ಪೋಷಾಕ್ ಏನಿದೆ, ಅದನ್ನು ಸಹ ಮಹಾರಾಜರನ್ನೇ ಸ್ಪಾನ್ಸರ್ ಮಾಡಿದ್ರು ಅಂತ ದಾಖಲೆ ಆಗಿದೆ.
ಹ್ಮ್ ಹ್ಮ್ ಸರ್, ಈ ಒಂದು ಇಂಟರ್ವ್ಯೂನಲ್ಲಿ ನೀವು ಒಬ್ಬರ ಬಗ್ಗೆ ಮಾತಾಡಲೇಬೇಕು ಸರ್, ತ್ರಿಷಿಕಾದೇವಿ ಒಡೆಯರ್ ಅವ್ರ ಬಗ್ಗೆ. ತ್ರಿಷಿಕಾದೇವಿ ಒಡೆಯರ್ ಅವರು ರಾಜಸ್ಥಾನದವರು, ನಾವು ಕರ್ನಾಟಕದವರು. ಅಲ್ಲಿ ಭಾಷೆ ಬೇರೆ, ಇಲ್ಲಿ ಭಾಷೆ ಬೇರೆ. ಭಾಷೆ ಈಗ ಎಷ್ಟರ ಮಟ್ಟಿಗೆ ಕಲ್ತಿದ್ದಾರೆ ಮತ್ತೆ ಮಾತನಾಡ್ತಾರೆ ಸರ್?
ಅದೆಲ್ಲ ಮನೆ ವಿಷಯದಲ್ಲಿ ಎಲ್ಲನೂ ಕೂಡ ಕನ್ನಡದಲ್ಲೇ ಮಾತಾಡೋದು.
ಹಾ
ಹೌದು, ಬಂದು ಆಚೆ ಏನು ಭಾಷಣ ಕೊಡೋದು ವೇದಿಕೆ ಮೂಲಕ ಅದೇ ಬೇರೆ. ಇದು ನನಗೂ ಕನ್ನಡ ಗೊತ್ತಿ ಗೊತ್ತಿದ್ರೂ ಸಹ ಭಾಷಣ ಕೊಡುವಂಥದ್ದು ಕನ್ನಡನೇ ಅದೇ ಬೇರೆ.
ಹಾ ಹ್ಮ್
ಸೊ ಅದು ಕಲಿಬೇಕಾಗಿದೆ, ಅದು ಕಲಿತಾ ಇದ್ದಾರೆ, ಆಗಲೇ ಅಷ್ಟು ಭಾಷಣಗಳು ಕೊಟ್ಟಿದ್ದಾರೆ.
ಹ್ಮ್
ಆದರೆ ಸಂಪೂರ್ಣವಾಗಿ ಅವ್ರ ಜೊತೆ ನೀವು ಏನೇ ಆದರೂ ಸಂಪರ್ಕ ಮಾಡಬೇಕಂದ್ರೆ ಅವರು ಕನ್ನಡದಲ್ಲೇ ಮಾಡ್ಬೋದು ಸಂಪೂರ್ಣವಾಗಿ.
ಹ್ಮ್ ಅವರು ಮದ್ವೆ ಆದ ಆರಂಭದ ದಿನಗಳಲ್ಲಿ ಹೇಳಿದ್ರು ಕನ್ನಡವನ್ನ ಕಲಿತಾ ಇದ್ದೀನಿ ಅಂತ. ಕನ್ನಡ ಎಲ್ಲಿವರೆಗೂ ಕಲ್ತಿದ್ದಾರೆ ಸರ್ ಅಂತ?
ಅದು ಕಲ್ತಿದ್ದಾರೆ, ಅವ್ರಿಗೇನು ಓದೋದು ಬರೆಯೋದು ಎಲ್ಲ ಗೊತ್ತಿದೆ.
ಹ್ಮ್
ಆದರೆ ಇದು ಭಾಷಣ ಮಾಡ ಅಂದರೆ ನಮಗೇನು ವೇದಿಕೆ ಕಾರ್ಯಕ್ರಮದಲ್ಲಿ ಭಾಷಣ ಮಾಡುವಂಥದ್ದು ಅದು ಬೇರೆ ರೀತಿ, ಎಲ್ಲರಿಗೂ ಕೂಡ ಅದು ಕಲಿಯಬೇಕಾಗಿರುವಂಥದ್ದು.
ಹ್ಮ್
ಸೊ ಅದು ಮಾಡಿ
ಯಾಕಂದ್ರೆ ಸರ್, ಇನ್ಸ್ಟಾಗ್ರಾಮ್ ಪೋಸ್ಟಲ್ಲೆಲ್ಲ ಲೈನ್ಸಲ್ಲೆಲ್ಲ ಶುಭಾಶಯಗಳನ್ನ ಕನ್ನಡದಲ್ಲೇ ಹಾಕ್ತಾರೆ.
ಅದು ಗೊತ್ತಿದೆ ಅವ್ರಿಗೆ, ಅಷ್ಟು ಗೊತ್ತಿದೆ ಅವ್ರಿಗೆ, ಅದು ಎಲ್ಲ ಗೊತ್ತಿದೆ ಅವ್ರಿಗೆ.
ಹಾ ಹಾ ಹ್ಮ್ ಅಯೋಧ್ಯೆಯಲ್ಲಿ ರಾಮಲಲ್ಲನ ಪ್ರತಿಷ್ಠಾಪನೆ ದಿನ ನೀವು ಅವರು ಹೋಗಿರ್ತೀರಾ ಒಂದು ಸಮಯದಲ್ಲಿ ಭಾಗಿಯಾಗೋದಕ್ಕೆ. ಅಲ್ಲಿ ಅಯೋಧ್ಯೆಯ ಮಾರುಕಟ್ಟೆಯಲ್ಲಿ ಕಾಣಿಸ್ಕೊಂಡಿರ್ತೀರಾ, ಯಾವ್ದು ಸೆಕ್ಯೂರಿಟಿ ಇರಲ್ಲ, ಯಾರು ಇರಲ್ಲ. ಯಾಕಿಷ್ಟು ಸಿಂಪಲ್ ದಂಪತಿಗಳಿಬ್ರು ಅಂತ?
ಅದೆಂಥ ಸರಳತೆಯ ವಿಷಯ ಅಲ್ಲ ಅದು. ಅಲ್ಲಿ ಏನು ಸ ಸೆಕ್ಯೂರಿಟಿಯ ಅವಶ್ಯಕತೆ ಎಲ್ಲಿದೆ ಅಲ್ಲಿ ತಗೋಬೇಕು. ಸುಮ್ಮ ಸುಮ್ಮನೆ ಅದು ನಿಮ್ಮ ಏನು ಪದವಿಗೋಸ್ಕರ ಅಥವಾ ನೀವು ತೋರ್ಸ್ಕೊಳ್ಳೋಕ್ಕೋಸ್ಕರ ಬದ್ಧತೆ ಇಲ್ಲ.
ಹ್ಮ್ ಹ್ಮ್
ಬದ್ಧತೆ ಇರೋದು ನಿಮ್ಮ ಸಂರಕ್ಷಣೆಗಾಗಿ. ಅಲ್ಲಿ ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಇದ್ದೇ ಇರುತ್ತೆ, ಎಲ್ಲಿ ಬೇಕಾಗ ಅದರ ಅವಶ್ಯಕತೆ ಇಲ್ಲ ಅದಿಲ್ಲ ಅಷ್ಟೆ.
ಹ್ಮ್ ತ್ರಿಷಿಕಾದೇವಿ ಒಡೆಯರ್ ಅವರು ರಾಜಸ್ಥಾನದವರು, ರಾಜ ರಾಜಸ್ಥಾನದ ಮನೆತನದವರು, ನೀವು ಕರ್ನಾಟಕದ ಒಡೆಯರ್ ಮನೆತನದವರು. ಮೊದಲು ನಿಮ್ಮ ಮದುವೆಯ ಪ್ರಸ್ತಾಪವನ್ನ ಯಾವ ಮನೆತನದವರು ಪ್ರಸ್ತಾಪ ಮಾಡಿದ್ದು ಸರ್, ಚರ್ಚೆ ಮಾಡಿದ್ದು?
ಇವಾಗ ಅದು I think most probably ಅವ್ರ ಕಡೆಯಿಂದಾನೂ ಆಗಿತ್ತು, ನಮ್ಮ ಕಡೆಯಿಂದಾನೂ ಕೂಡ ಒಪ್ಪಿಗೆ ಆಗಿತ್ತು.
ಹಾ, ಯಾಕಂದ್ರೆ ಈ ವಿಡಿಯೋ ನೋಡ್ತಾರೆ ಮೇಡಮು, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಒಂದಷ್ಟು ಆ ಚಾಮುಂಡೇಶ್ವರಿ ದೇವಿ ಫೋಟೋನೆಲ್ಲ ಲೈಕ್ ಮಾಡ್ತಾ ಇರ್ತಾರೆ. ಮತ್ತೆ ನೀವೆಲ್ಲಾದ್ರೂ ಹೊರಗಡೆ ಹೋಗಿ ಬಂದಾಗೆಲ್ಲ ಆ ವಿಡಿಯೋಗಳನ್ನ ಟ್ಯಾಗ್ ಮಾಡಿದ್ರೆ ಅದನ್ನ ಲೈಕ್ ಮಾಡ್ತಾರೆ. ಹಾಗಾಗಿ ನಾನು ಈ ಪ್ರಶ್ನೆನ ಕೇಳಿದೆ, ಸ್ವಲ್ಪ ಜನಕ್ಕೆ ಕುತೂಹಲ ಇದೆ.
ಇಲ್ಲ, ಅವ್ರಿಗೆ ಯಾವತ್ತು ತಾಯಿ ಚಾಮುಂಡೇಶ್ವರಿ ಮತ್ತು ದೇವಿಯ ಆರಾಧನೆ ಮಾಡುವಂಥದ್ದು ಅಲ್ಲೂ ಕೂಡ ಎಲ್ಲ ಮನೆತನದಲ್ಲೂ ಆಗುತ್ತೆ. ಅಲ್ಲೂ ಕೂಡ ಎಲ್ಲ ಮನೆತನಕ್ಕೂ ಕೂಡ ಕುಲದೇವಿ ಇರುತ್ತೆ.
ಹ್ಮ್
ಅದೇ ಒಂದು ದೇವಿ ದುರ್ಗಾ ರೂಪನೇ ರೂಪನೇ ಅಂತ ಹೇಳ್ಬೋದು, ಅವತಾರ ಹೇಳ್ಬೋದು. ಸೊ ಅದು ಯಾವತ್ತು ಅವ್ರು ಮರ್ಯಾದೆ ಕೊಟ್ಟೆ ಕೊಡ್ತಾರೆ. ಅದೇನು
ನೀವು ರಾಜಕಾರಣಕ್ಕೆ ಹೋಗ್ತೀನಿ ಅಂದಾಗ ಅವ್ರು ಏನ್ ಹೇಳಿದ್ರು ಸರ್?
ಅವ್ರೇನು ಹೇಳಿದ್ದಿಲ್ಲ. ಅವ್ರು ಏನೇ ನಂದು ನಾನು ಏನೇ ಆದರೂ ಆಯ್ಕೆ ಮಾಡ್ತೀನಿ ನನ್ನ ಜೀವನದ ಮಾರ್ಗದಲ್ಲಿ ಎಲ್ಲ ನನ್ನ ಏನು ಆಯ್ಕೆ ಮಾಡ್ತೀನೋ ಅದಕ್ಕೆ ಅವ್ರಿಗೆ ಸಂಪೂರ್ಣವಾದ ಬೆಂಬಲ ಇದೆ ಅಂತ ಹೇಳಿದೆ ಅಷ್ಟೆ.
ಹ್ಮ್ ನಿಮ್ಗೆ ಒಬ್ಬ ಮುದ್ದಾದ ಮಗ ಇದ್ದಾನೆ, ಆತ ಮನೇಲಿ ಎಷ್ಟು ತುಂಟ ಸರ್?
ಆ ಥರ ಏನಿಲ್ಲ, ಒಂದು ಅವ್ನ ಕೆಲಸ ಮಾಡ್ಕೋತಾನೆ.
ಹ
ಅದೇನು ಪ್ರತಿಯೊಬ್ಬರು ಮಕ್ಕಳು ಹೇಗೆ ಬೆಳೀತಾರೋ ಅದೇ ರೀತಿ ಬೆಳೀತಾ ಇದ್ದಾನೆ. ಅವನದು ಕೆಲಸ ಮಾಡ್ಕೋತಾನೆ, ಅವನದು ಸ್ಕೂಲು ಇತ್ಯಾದಿ ಇತ್ಯಾದಿ ಅದೆಲ್ಲ ನೋಡಿಕೊಂಡು ಅವ್ನು ಮಾಡ್ತಾ ಇರ್ತಾನೆ.
ಹ್ಮ್ ಕರ್ನಾಟಕದ ಸಮಸ್ತ ಜನತೆ ಒಂದು ಅದ್ಭುತಗಳಿಗೆ ಕಾಯ್ತಾ ಇದ್ದಾರೆ. ನಿಮ್ಮ ಮಗ ಅವರಿಗೆ ಯುವರಾಜ ಪಟ್ಟ ಕಟ್ತೀರಾ ಸರ್ ಯಾವಾಗ?
ಇಲ್ಲ, ಅದೇನು ಅವಶ್ಯಕತೆ ಇಲ್ಲ ಈಗಿನ ಕಾಲದಲ್ಲಿ. ಏನೇ ಇದ್ರೂ ಸಹ ನಮ್ಮ ತಾಯಿಯವರು ತೀರ್ಮಾನ ಮಾಡ್ತಾರೆ.
ಹ್ಮ್
ಆ ಥರ ಏನು ಅದರ ಏನು ಅವಶ್ಯಕತೆ ಇಲ್ಲ ಈಗಿನ ಒಂದು ವ್ಯವಸ್ಥೆಯಲ್ಲಿ ಅಂತ ನಾನು ಅಂದ್ಕೊಂಡಿದ್ದೀನಿ.
ಮತ್ತು ಅದೇನಿದೆ ಮುಂದೆ ಅವರ ಜೀವನದಲ್ಲಿ, ಅವರ ಮಾರ್ಗದಲ್ಲಿ ಅದು ಅವರು ನೋಡ್ಕೋತಾರೆ. ಅವ್ರಿಗೇನು ಸಮಯಕ್ಕೆ ತಕ್ಕಂತೆ ಅವ್ರು ಮಾಡ್ತಾರೆ.
ಜಯಚಾಮರಾಜೇಂದ್ರ ಒಡೆಯರ್ ಅವರು ಓದಿದ್ದು ಮಹಾರಾಜ ಕಾಲೇಜ್ನಲ್ಲಿ, ಶ್ರೀಕಂಠ ದತ್ತ ಒಡೆಯರ್ ಅವರು ಓದಿದ್ದು ಮೈಸೂರು ಯೂನಿವರ್ಸಿಟಿಯಲ್ಲಿ. ತಾತಂದ್ರ ಹಾದಿಯಲ್ಲಿ ಮೊಮ್ಮಗನ ಹೆಜ್ಜೆ, ಅವರು ಕೂಡ ಕಾಮನ್ ಸ್ಕೂಲಲ್ಲಿ ಓದ್ತಾ ಇದ್ದಾರೆ ಅಂತ, ಅದ್ರ ಬಗ್ಗೆ ಸರ್.
ಇಲ್ಲ, ಅದರೇನು ವಿಶೇಷತೆ ಇಲ್ಲ ನೋಡಿ. ನಮ್ಮನೆ ಮೈಸೂರು ರಾಜಮನೆತನದಲ್ಲಿ ಯಾವಾಗಲೂ ಸಹ ನಾವು ಸಮಾಜದ ಜೊತೆಗೆ, ಸಮಾಜದ ಏನು ಚಟುವಟಿಕೆ ಜೊತೆಗೆ ನಾವು ಕೆಲಸವನ್ನು ಮಾಡಬೇಕಾಗಿದೆ.
ಹ್ಮ್ ಹ್ಮ್ ಮೂಲ
ಮತ್ತು ಎಲ್ಲ ಏನು ಶಾಲೆ ಇರ್ಬೋದು ಅಥವಾ ನಮ್ಮ ಏನೇ ಕೆಲಸ ಇರಲಿ, ಅದು ನಾವೇನು ಸಾಮಾನ್ಯರಾಗಿ ಮಾಡಿದ್ರೇ ಒಳ್ಳೆಯದು.
ಹ್ಮ್
ಯಾಕಂದರೆ ಜನರ ಜೊತೆಗಿದ್ರೇ ಒಳ್ಳೆಯದು. ಜನರ ಸುಖ ದುಃಖ ಅವ್ರ ಜೊತೆಗೆ ಇರಬೇಕಾಗಿರುವಂಥದ್ದು ಅಂದಿನ ಕಾಲದಲ್ಲಿ ರಾಜರುಗಳ ತತ್ವವು ಕರ್ತವ್ಯ. ಈಗ ಇವತ್ತಿನ ಏನೋ ಸಮಾಜ ಸಾಮಾನ್ಯರಾಗಿ ಕೂಡ ನಾವು ಸಾಮಾನ್ಯರಂತೆ ಕೆಲಸ ಮಾಡಿದ್ರೇ ಒಳ್ಳೆಯದು ನನ್ನ ಅಭಿಪ್ರಾಯ.
ಕನ್ನಡದ ಸಿನಿಮಾಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಕೆ ಜಿ ಎಫ್ ಆಗಿರ್ಬೋದು, ಕೆ ಜಿ ಎಫ್ ಟೂ ಆಗಿರ್ಬೋದು, ಕಾಂತಾರ ಆಗಿರ್ಬೋದು. ನೀವು ಯಾವ ಸಿನಿಮಾ ನೋಡಿದ್ರಿ ಸರ್?
ನಾನು ಹೆಚ್ಚಾಗಿ ಏನು ಸಿನಿಮಾ ನೋಡಲ್ಲ ಸಾಮಾನ್ಯವಾಗಿ.
ಹಾ
ನೋಡೋದು ಏನಾದರೂ ಇಂಡಿಪೆಂಡೆಂಟ್ ಫಿಲ್ಮು ಏನಾದರೂ ಬಂದರೆ ನಮಗೆ ಕರೆದ್ರೆ ಮಾತ್ರ ಹೋಗೋದು. ನಾನು ಅಷ್ಟೊಂದು ಸಮಯ ಇಲ್ಲ ಹೋಗೋಕ್ಕೆ.
ಹ್ಮ್ ಹ್ಮ್
ಸಾಮಾನ್ಯವಾಗಿ ಏನಾದರೂ O T O T T ಎಲ್ಲ ಅಥವಾ ಎಂಥದ್ದು ಪ್ಲ್ಯಾಟ್ಫಾರ್ಮ್ಸ್ ಏನು ಬರುತ್ತೆ ಟಿ ವಿ ಮೇಲೆ, ನೆಟ್ಫ್ಲಿಕ್ಸು ಇತ್ಯಾದಿ ಇತ್ಯಾದಿ, ಅದರಲ್ಲಿ ನೋಡ್ತಾ ಇರ್ತೀನಿ ಅಷ್ಟೆ.
ಹ್ಮ್
ಆದರೆ ನಾನು ಯಾವ ಈ ಇಂಥದ್ದು ಫಿಲ್ಮಲ್ಲಿ ಯಾವುದು ನೋಡಿಲ್ಲ.
ಹ್ಮ್ ರಾಜರ ಮನೆತನಕ್ಕೂ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬಕ್ಕೂ ಸ್ನೇಹ ಸಂಬಂಧ ಇದೆ. ಅಪ್ಪು ಸರ್ ಅವರು ನಮ್ಮ ಜೊತೆ ಇಲ್ಲ, ಅವರ ಕೆಲಸಗಳು ಅವರ ಆದರ್ಶಗಳು ನಮ್ಮ ಜೊತೆ ಇದೆ ಸರ್. ಅಪ್ಪು ಸರ್ ಬಗ್ಗೆ ಹೇಳೋದಾದ್ರೆ?
ಭಾಳ ಸರಳ ವ್ಯಕ್ತಿತ್ವ, ವಿನಮ್ರವಾದ ವ್ಯಕ್ತಿತ್ವ. ನನಗೆ ಎರಡು ಮೂರು ಸತಿ ಭೇಟಿಯಾಗುವಂಥದ್ದು ಅವಕಾಶ ಸಿಕ್ಕಿತ್ತು. ಮೊದಲನೇದು ಇದು ಈಶಾ ಫೌಂಡೇಶನ್ ಕಾರ್ಯಕ್ರಮ ಇತ್ತು.
ಹ್ಮ್
ಆವಾಗ ಇದು ನಮ್ಮ ರ್ಯಾಲಿ ಫಾರ್ ರಿವರ್ಸು ಆವಾಗ ನಡೀತಾ ಇರೋ ಸಮಯದಲ್ಲಿ ಮೊದಲನೇ ಬಾರಿ ಸಿಕ್ಕಿದ್ದು. ನಂತರ ಯಾವುದೋ ಕ್ರೀಡೆಯ ಕಾರ್ಯಕ್ರಮದಲ್ಲಿ ಸಿಕ್ಕಿದ್ರು, ಮ್ಯಾರಥಾನ್ ಓಡುವಾಗ ಸಿಕ್ಕಿದ್ರು.
ಹ್ಮ್
ಅಂಥದ್ದು ಕಾರ್ಯಕ್ರಮದಲ್ಲಿ ಯಾವಾಗಲೂ ಸಿಗ್ತಾಯಿದ್ರು. ಆ್ಯಕ್ಟಿವ್ ಆಗಿರುವಂಥದ್ದು ಮತ್ತು ಇಂಥ ಸಮಾಜಕ್ಕೆ ಒಳ್ಳೆ ಮಾಡ್ತಾ ಇರುವಂಥದ್ದು ಕಾರ್ಯಕ್ರಮದಲ್ಲಿ ಯಾವಾಗಲೂ ಸಿಗ್ತಾಯಿದ್ರು.
ಹಾ ಹ್ಮ್
ಅವರ ವಿನಮ್ರತೆ, ಸರಳತೆ ನಮಗೆಲ್ಲರಿಗೂ ಕೂಡ ಸ್ಫೂರ್ತಿ. Is a very missed person. ಇಡೀ ಕನ್ನಡ ಚಲನಚಿತ್ರ ಅಲ್ಲ, ಕನ್ನಡ ಕನ್ನಡ ಸಮುದಾಯನೇ ಅವರ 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 ಒಂದು ಕೆಲಸಕ್ಕಾಗಿ ಚಿರಋಣಿಯಾಗಿರ್ತಾರೆ.
ಹ್ಮ್
ಅವರ ತಂದೆಯವರು ಸಹ ಅವ್ರ ಕಾಲದಿಂದನೂ ಕೂಡ ಒಂದು ರೀತಿ ಸ್ನೇಹ ಸಂಬಂಧ. ಅವರು ಭಾಳಷ್ಟು ಸಮಯ ಹಿಂದಿನ ಮಹಾರಾಜರು ಭೇಟಿ ಆಗ್ತಾಯಿದ್ರು.
ಹ್ಮ್
ನಂತರ ಅವ್ರದ್ದು ಒಳ್ಳೆಯ ಚಿತ್ರಗಳಿದ್ದಾವೆ ಮಹಾರಾಜ ಬಗ್ಗೆ.
ಹ್ಮ್
ಮುಂದೆ ಕಂಠೀರ್ ನರಸಿಂಹರಾಜ ಒಡೆಯರ್ ಇರ್ಬೋದು, ಇನ್ನೊಂದು ಬೆಟ್ಟದ ಬಾಗಿಲು ಅಂತ ಚಲನಚಿತ್ರದಲ್ಲಿ ನಮ್ಮ ಹಳೆ ಮೈಸೂರಲ್ಲಿ ಏನೇನು ಹೇಗೆ ನಡೀತಾ ಇತ್ತು ಬೆಟ್ಟದ ಏನು ರಥೋತ್ಸವ ಎಲ್ಲ, ಅದು ಕೂಡ ನಾವು ನೋಡ್ಬೋದು.
ಹ್ಮ್ ಸರ್, ಮೊನ್ನೆ ಕಲರ್ಸ್ ಕನ್ನಡಕ್ಕೆ ಹೋಗಿದ್ರಿ, ಆಗ ಹೇಳಿದ್ರಿ ಕಲರ್ಸ್ ಕನ್ನಡ ನಾನು ನೋಡ್ತೀನಿ ಅಂತ. ಈಗ ಬಿಗ್ ಬಾಸ್ ಶುರುವಾಗಿದೆ ಸರ್, ನೋಡ್ತೀರಾ?
ಇಲ್ಲ, ನಾನು ಬಿಗ್ ಬಾಸ್ ಏನು ನೋಡೋ, ಕಲರ್ಸ್ ಕನ್ನಡ ಅವ್ರಿಗೋಸ್ಕರ ನೋಡೋದಷ್ಟೇ. ನಾನೇನು ಅದೊಂದು ಪ್ರೋಗ್ರಾಮ್ ಕರೆದಿರೋ ಕಾರಣಕ್ಕಾಗಿ ನಾನು ನೋಡ್ತೀನಿ.
ಹ್ಮ್
ಆದರೆ ಸಾಮಾನ್ಯವಾಗಿ ಟಿ ವಿನೇ ನಾನು ಜಾಸ್ತಿ ನೋಡೋವಂಥದ್ದು ಸಮಯ ಇಲ್ಲವೇ ಇಲ್ಲ.
ಹ್ಮ್ thank you sir.
ಧನ್ಯವಾದ.